ಪ್ರೇಕ್ಷಣೀಯ ಸ್ಥಳ ಹಾಗೂ ಚರ್ಮರೋಗ ಸಮಸ್ಯೆ ನಿವಾರಣೆ ನಂಬಿಕೆಯ ಸ್ಥಳವಾಗಿ ಗುರುತಿಸಿಕೊಂಡಿದ್ದ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ 'ಇರ್ದೆ ಬೆಂದ್ರ್ ತೀರ್ಥ' ಈಗ ತಣ್ಣಗಾಗಿ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಪ್ರವಾಸೋದ್ಯಮ ದೃಷ್ಟಿಯಿಂದಲೂ ವಿಶೇಷ ಮತ್ತು ವಿರಳವಾದ ಈ ಸ್ಥಳದ ಕುರಿತು ಮರು ಅಧ್ಯಯನ, ಅಭಿವೃದ್ಧಿ ಆಗಬೇಕಾಗಿದೆ. ಹೌದು, ಅತಿ ವಿಶೇಷ ದಕ್ಷಿಣ ಭಾರತದ ಏಕೈಕ ಬಿಸಿನೀರಿನ ಚಿಲುಮೆ ಹಲವು ವರ್ಷಗಳ ಹಿಂದೆ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದಲ್ಲಿ ಕಾಣಿಸಿಕೊಂಡಿತ್ತು. ಇದರಿಂದ ಗಂಟೆಗೆ ಸಾವಿರದ ಮುನ್ನೂರ ಐವತ್ತರಿಂದ ನಾಲ್ಕು ಸಾವಿರದ ಆರುನೂರು ಲೀಟರ್ ನೀರು ಚಿಮ್ಮುತ್ತಿತ್ತು. ತೊಂಬತ್ತೊಂಬತ್ತರಿಂದ ನೂರಾರು ಡಿಗ್ರಿ ಫಾರನ್ ಹೀಟ್ ಉಷ್ಣಾಂಶ ಹಾಗೂ ಗಂಧಕದ ವಾಸನೆಯನ್ನು ಹೊಂದಿರುವ ನೀರು ಚಿಮ್ಮುವುದು ಇಲ್ಲಿನ ವಿಶೇಷತೆಯಾಗಿತ್ತು. ಈ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗಗಳು ವಾಸಿಯಾಗುತ್ತದೆ ಎಂಬ ನಂಬಿಕೆಯಿಂದ ನಿತ್ಯ ನೂರಾರು ಮಂದಿ ಇಲ್ಲಿಗೆ ಆಗಮಿಸ್ತಾ ಇದ್ರು. ಪ್ರವಾಸಿ ತಾಣವಾಗಿ ಸ್ಥಳ ಗುರುತಿಸಿಕೊಂಡಿತ್ತು. ಇನ್ನು ವರ್ಷದ ಎಲ್ಲ ಕಾಲಗಳಲ್ಲೂ ಬಿಸಿ ನೀರಿನ ಚಿಲುಮೆ ಹೊಂದಿದ್ದ 'ಇರ್ದೆ ಬೆಂದ್ರ್ ತೀರ್ಥ' ಕೆರೆಯಲ್ಲಿ ಏಕಾಏಕಿ ನೀರು ಕಡಿಮೆಯಾಗತೊಡಗಿತು. ನೀರಿನ ಉಷ್ಣಾಂಶವೂ ಇಳಿಕೆಯಾಗಿತ್ತು. ಈ ಪರಿಸರದಲ್ಲಿ ಹಲವು ಕೊಳವೆ ಬಾವಿಗಳನ್ನು ಕೊರೆಸಿದ ಕಾರಣದಿಂದ ಈ ಸ್ಥಿತಿ ನಿರ್ಮಾಣವಾಗಿದೆ ಎಂಬ ಚರ್ಚೆಗಳು ನಡೆದವು. ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆಯು ಕಡಿಮೆ ಆಯಿತು. ಆದರೆ ತೀರ್ಥ ಅಮಾವಾಸ್ಯೆ ಹಾಗೂ ಇತರ ವಿಶೇಷ ದಿನಗಳಲ್ಲಿ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡುವವರು ಈಗಲೂ ಇದ್ದಾರೆ.
ಇದು ಇತಿಹಾಸ ಪ್ರಸಿದ್ಧ ಅಂತ ನಮ್ಮ ಇಡೀ ಕನ್ನಡ ರಾಜ್ಯದಲ್ಲಿ ಏಕೈಕ ಬಿಸಿನೀರಿನ ಬುಗ್ಗೆ ಅಂದರೆ ಅದು ನಮ್ಮ ಬೆಂದಿರು ತೀರ್ಥ. ಇತ್ತೀ ಸಾಧಾರಣ ಹಲವು ವರ್ಷಗಳಿಂದ ಅದು ಭಾಳ ಇದು ಶಿಥಿಲಾವಸ್ಥೆಯಲ್ಲಿದೆ. ಅದನ್ನು ಏ ಕೇಳುವವರು ಹೇಳುವವರು ಯಾರಿಲ್ಲ. ನಾವು ತುಂಬ ಸಲ ಪಂಚಾಯತ್ ಸಾಮಾನ್ಯ ಸಭೆ ನಿರ್ಣಯ ಮಾಡಿ ನಾವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸರ್ಕಾರಕ್ಕೆಲ್ಲ ಕಳಿಸಿದ್ದೀವಿ. ಯಾವುದೇ ಸ್ಪಂದನೆ ಇಷ್ಟರವರೆಗೆ ನಮಗೆ ಸಿಕ್ಕಿಲ್ಲ. ಈಗ ಅದನ್ನು ನೋಡುವಾಗಲೇ ನಮ್ಗೆ ಬೇಜಾರಾಗ್ತದೆ. ಯಾಕಂದ್ರೆ ತುಂಬ ಜನ ಅಲ್ಲಿ ದೂರ ದೂರದಿಂದ ಈಗಲೂ ಪ್ರವಾಸಿಗರು ಬರ್ತಾ ಇದ್ದಾರೆ.